Rama ಮಂತ್ರವ ಜಪಿಸೋ ಹೇ ಮನುಜ, rama ಮಂತ್ರವ ಜಪಿಸೋ. ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ, ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡ.
ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಸರಸ್ವತಿ ಪ್ರಭಾದ ಮತ್ತೊಂದು ವಿಶೇಷ ಯೂಟ್ಯೂಬ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಬ್ರಹ್ಮಾಂಡವನ್ನು ಪೊರೆಯುವ ಪರಮಾತ್ಮನ ಇಚ್ಛೆ ಯಾರಿಗೂ ಗೊತ್ತಿಲ್ಲ. ಆತ ಭಕ್ತಪ್ರೇಮಿ. ಬ್ರಹ್ಮಾಂಡದ ಮೇಲಿರುವ ಪ್ರತಿಯೊಂದು ಜೀವಿ ವಸ್ತು ನವನಾವೀನ್ಯತೆಯಿಂದ ಸದಾ ಬೆಳಗುವಂತೆ ಮಾಡುವ ಚೈತನ್ಯ ರೂಪಿ. ಆತನು ಬಯಸಿದನೆಂದರೆ ಅದನ್ನು ತಡೆಯಲು ಈ ಬ್ರಹ್ಮಾಂಡದ ಮೇಲಿನ ಯಾವುದೇ ಶಕ್ತಿಯಿಂದಲೂ ಸಾಧ್ಯವಿಲ್ಲ. ಸಾಸಿವೆಯ ಕಾಳಿನಷ್ಟು ಸಣ್ಣದಾದ ಬೀಜ ಮರವಾಗಿ ಕೋಟ್ಯಾವಧಿ ಕಾಯುಗಳನ್ನು ನೀಡುವುದು ಆ ಪರಮಾತ್ಮನ ಲೀಲಾವೈಚಿತ್ರ್ಯಕ್ಕೆ ಒಂದು ಸಾಕ್ಷಿ. ಅಂತಹ ಪರಮಾತ್ಮನ ಒಂದು ಇಚ್ಛೆಯೇ 550 ವರ್ಷಗಳ ಹಿಂದೆ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಪ್ರಮುಖ ಮಠಗಳಲ್ಲಿ ಒಂದಾದ ಶ್ರೀ gokarna partagali ಜೀವೋತ್ತಮ ಮಠದ ಸ್ಥಾಪನೆಗೆ ಕಾರಣವಾಯಿತು ಎನ್ನುವುದು ಆಶ್ಚರ್ಯದಾಯಕವಾದರೂ ಸತ್ಯವಾದ ಸಂಗತಿ. ದ್ವೈತ್ವ ಮತದ ಕೀರ್ತಿ ಪತಾಕೆಯನ್ನು ದೇಶಾದ್ಯಂತ ವಿಜೃಂಭಿಸುವಂತೆ ಮಾಡಿದ udapi ಯಲ್ಲಿ ಭಕ್ತಲೋಲ ಶ್ರೀಕೃಷ್ಣ ಪರಮಾತ್ಮನನ್ನು ಪ್ರತಿಷ್ಠಾಪಿಸಿ ಆತನ ಪೂಜೆಗಳನ್ನು ನಿರ್ವಹಿಸಲು ಸ್ಥಾಪಿಸಿದ ಅಷ್ಟಮಠಗಳಲ್ಲಿ ಫಲಿಮಾರು ಮಠವೂ ಸಹ ಒಂದು. ಕ್ರಿಸ್ತಶಕ 1475ರಲ್ಲಿ ಶ್ರೀ ಫಲಿಮಾರು ಮಠದ ಶ್ರೀ ರಾಮಚಂದ್ರ ತೀರ್ಥರು ದೇವಭೂಮಿಯಾದ ಬದರಿಕಾಶ್ರಮಕ್ಕೆ ಹೋದಾಗ ತೀವ್ರ ಅನಾರೋಗ್ಯಕ್ಕೀಡಾದರಂತೆ. ಇದರಿಂದ ಅಪಾರ ಆತಂಕಕ್ಕೀಡಾದ ಪೂಜ್ಯರು ಅಲ್ಲಿಯೇ ತಮ್ಮ ಉತ್ತರಾಧಿಕಾರಿಯಾಗಿ ಪಟ್ಟ ಶಿಷ್ಯರನ್ನು ಸ್ವೀಕರಿಸಲು ನಿರ್ಧರಿಸಿದರು. ಆದರೆ ಅವರೊಂದಿಗಿದ್ದ ಅವರ ಪರಿವಾರಕ್ಕೆ ಸಂಬಂಧಪಟ್ಟ ಯೋಗ್ಯ ಸದಸ್ಯರಾರು ಅವರಿಗೆ ಸಿಗಲಿಲ್ಲವಾದ ಕಾರಣ ಗೌಡ ಸಾರಸ್ವತ ಸಮಾಜದ ಮಾಧವ ಎಂಬ ವಟುವನ್ನು ಫಲಿಮಾರು ಮಠದ ಉತ್ತರಾಧಿಕಾರಿಯೆಂದು ಆಯ್ಕೆ ಮಾಡಿ ದೀಕ್ಷೆ ನೀಡಿದರು. ಆನಂತರ ದೈವ ಇಚ್ಛೆಯಂತೆ ಗುರುಗಳ ಆರೋಗ್ಯ ಸುಧಾರಿಸಿ ಅವರು ಉಡುಪಿಗೆ ಹಿಂದಿರುಗಿದರು.
ಆಗ ಅವರ ಮಠದ ಅನುಯಾಯಿಗಳು ತಮ್ಮ ಮಠದ ವ್ಯಕ್ತಿಯನ್ನೇ ಉತ್ತರಾಧಿಕಾರಿಯನ್ನಾಗಿ ಸ್ವೀಕರಿಸಬೇಕೆಂದು ಒತ್ತಾಯಿಸಿದ್ದರಿಂದ ಅನಿವಾರ್ಯವಾಗಿ ಅವರ ಸಮಾಜದವರನ್ನೇ ಶಿಷ್ಯರನ್ನಾಗಿ ಸ್ವೀಕರಿಸಿದರು. ಹಾಗೂ ಬದರಿ ಕ್ಷೇತ್ರದಲ್ಲಿ ದೀಕ್ಷಾ ನೀಡಿದ ಮಾಧವರನ್ನು ಶ್ರೀ ನಾರಾಯಣ ತೀರ್ಥರೆಂದು ನಾಮಕರಣ ಮಾಡಿ ಗೌಡ ಸಾರಸ್ವತ ಸಮಾಜದ ಗುರುಗಳನ್ನಾಗಿ ನೇಮಿಸಿದರು. ಇದರಿಂದ ಇಂದು ವಟವೃಕ್ಷದಂತೆ ಬೆಳೆದು ಲಕ್ಷಾಂತರ ಗೌಡ ಸಾರಸ್ವತ ಬ್ರಾಹ್ಮಣರಿಗೆ ಮಾರ್ಗದರ್ಶನ ಮಾಡುತ್ತಿರುವ ಶ್ರೀ ಸಂಸ್ಥಾನ ಗೋಕರ್ಣ ಮಠವು ಸ್ಥಾಪಿತವಾಯಿತು. ಇದೇ ಅಲ್ಲವೇ ಪರಮಾತ್ಮನ ಇಚ್ಛೆ? ಆತ ಅಂದು ಬಯಸಿ ಇಂತಹದ್ದೊಂದು ಘಟನೆಯನ್ನು ಸೃಷ್ಟಿಸಿದ್ದರಿಂದಲೇ ಅಲ್ಲವೇ ಇಂದು ನಾವೆಲ್ಲರೂ ಅಭಿಮಾನದಿಂದ ಗುರುಸೇವೆಯಿಂದ ಕೃತಾರ್ಥರಾಗುತ್ತಿರುವುದು. ಅಲ್ಲದೆ ಶ್ರೀಮದ್ ನಾರಾಯಣತೀರ್ಥ ಸ್ವಾಮೀಜಿಯವರಿಗೆ ದೀಕ್ಷಾ ನೀಡಿದ ಸ್ಥಳವೂ ಸಹ ಸಾಮಾನ್ಯವಲ್ಲ. ದೇವಭೂಮಿ, ಶ್ರೀ ಮಹಾವಿಷ್ಣುವಿನ ಸಾನ್ನಿಧ್ಯದಿಂದ ಪವಿತ್ರವಾಗಿರುವ ನರನಾರಾಯಣರು ನೆಲೆಸಿರುವ ದಿವ್ಯ ಕ್ಷೇತ್ರ. ಅದ್ವೈತ ಮತ ಪ್ರತಿಪಾದಕರಾದ ಶಂಕರಾಚಾರ್ಯರು ಸಾಲಿಗ್ರಾಮದಿಂದ ನಿರ್ಮಿತ ಶ್ರೀಕೃಷ್ಣನ ಶಿಲಾಮೂರ್ತಿಯನ್ನು ತಪ್ತಕುಂಡವೆಂಬ ಬಿಸಿನೀರಿನ ಚಿಲುಮೆಯ ಹತ್ತಿರ ಸ್ಥಾಪಿಸಿದ ಪವಿತ್ರ ಕ್ಷೇತ್ರವದು. ಇಂತಹ ವೈಶಿಷ್ಟ್ಯಪೂರ್ಣವಾದ ಕ್ಷೇತ್ರದಲ್ಲಿ ಗೌಡ ಸಾರಸ್ವತ ಸಮಾಜದ ಮಠಸ್ಥಾಪನೆಯ ದೀಕ್ಷಾ ಕಾರ್ಯ ನಡೆದಿರುವುದೇನು ಸಾಮಾನ್ಯ ವಿಷಯವೇ? ದೇವರ ಇಚ್ಛೆ ಇಲ್ಲದಿದ್ದರೆ ಅದು ಸಾಧ್ಯವಾಗುತ್ತಿತ್ತೇ? ಈ ದೈವೇಚ್ಛೆಯ ಘಟನೆ ನಡೆದು ಇದೀಗ 550 ವರ್ಷಗಳೇ ತುಂಬುತ್ತಿವೆ. ಪರ್ತಗಾಳಿಯಲ್ಲಿ ಕೇಂದ್ರ ಮಠ ಸ್ಥಾಪನೆಯಾಗಿ ಇಂದು 33 ಶಾಖಾ ಮಠಗಳನ್ನೂ ಹೊಂದಿ ಲಕ್ಷಾಂತರ ಶಿಷ್ಯಕೋಟಿಯನ್ನು ಆಧ್ಯಾತ್ಮಿಕ ಜಾಗೃತಿಗೊಳಿಸಿ ಧಾರ್ಮಿಕ ಕ್ಷೇತ್ರದ ಚಕ್ರವರ್ತಿಯಂತೆ ಶ್ರೀ ಸಂಸ್ಥಾನ gokarna partagali ಜೀವೋತ್ತಮ ಮಠವು ಮೆರೆಯುತ್ತಿದೆ. ಈ ಮಠದ ವ್ಯಾಸಪೀಠವನ್ನು ಈ ತನಕ ಮಹಾಮಹಿಮರಾದ 23 ಯತಿವರ್ಯರು ಅಲಂಕರಿಸಿ ವೃಂದಾವನಸ್ಥರಾಗಿದ್ದಾರೆ. ಶ್ರೀ ಸಂಸ್ಥಾನದ ವ್ಯಾಸಪೀಠವೇರಿದ 24ನೇ ಯತಿವರ್ಯರು shrimad vidyadheesh ತೀರ್ಥ ಸ್ವಾಮೀಜಿಯವರು. ಶ್ರೀ ಸಂಸ್ಥಾನ gokarna partagali ಜೀವೋತ್ತಮ ಮಠದ 550ನೇ ಜನ್ಮದಿವಸದ ಆಚರಣೆಯ ಯೋಗವೂ ಅವರಿಗೆ ದೊರಕಿರುವುದು ಸಹ ಒಂದು ಯೋಗಾಯೋಗವೇ ಆಗಿರಬಹುದು. ಯಾಕಂದರೆ ಮಹಾಮಹಿಮ ಮಾನವಕೋಟಿಯ ಆದರ್ಶ ಪುರುಷರಾದ ಶ್ರೀ ರಾಮಚಂದ್ರ ದೇವರನ್ನು ಆರಾಧ್ಯ ದೇವರನ್ನಾಗಿ ಕಳೆದ 5.5 ಶತಮಾನಗಳಿಂದ ನಿರಂತರವಾಗಿ ಪೂಜಿಸಿಕೊಂಡು ಬಂದಿರುವ ಶ್ರೀ gokarna partagali ಜೀವೋತ್ತಮ ಮಠದ ಮಹಾಮಹಿಮರಾದ 24 ಯತಿವರ್ಯರ ಅಪಾರ ತಪ ಜಪ ಶಕ್ತಿಯಿಂದ ಹಲವಾರು ಆಧ್ಯಾತ್ಮಿಕ ಕ್ರಾಂತಿಯೇ ನಡೆದಿದೆ. ಪೀಠವನ್ನು ಅಲಂಕರಿಸಿದ ಯತಿವರ್ಯರು ತಮ್ಮ ಶಿಷ್ಯಪ್ರೀತಿ ಹಾಗೂ ತಪಶ್ಚರ್ಯದ ಕಾರಣದಿಂದ ಹಲವಾರು ಜನರ ಜೀವನದಲ್ಲಿ ಅಪಾರ ಪವಾಡಗಳನ್ನೇ ಸೃಷ್ಟಿಸಿದ್ದಾರೆ. ಈ ಎಲ್ಲ ಕಾರ್ಯಕ್ಕೂ ಕಿರೀಟಪ್ರಾಯವಾಗುವಂತೆ ಶ್ರೀ gokarna partagali ಜೀವೋತ್ತಮ ಮಠವು ಸ್ಥಾಪನೆಯಾಗಿ 550 ವರ್ಷಗಳು ಪೂರ್ಣಗೊಳ್ಳುವ ಸುಸಂದರ್ಭದಲ್ಲಿ ಪ್ರತಿಯೊಬ್ಬ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜ ಬಾಂಧವರನ್ನು ಈ ಐತಿಹಾಸಿಕ ಸಂದರ್ಭದ ಭಾಗವಾಗುವಂತೆ ಮಾಡಲು ಹಾಗೂ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜ ಮಾತ್ರವಲ್ಲದೆ ಸರ್ವೇ ಜನಃ ಸುಖಿನೋ ಭವಂತು ಎನ್ನುವ ಸನಾತನ ಧರ್ಮದ ಧ್ಯೇಯ ವಾಕ್ಯದಂತೆ ಈ ದೇಶದ ಎಲ್ಲ ಜೀವಿಗಳಿಗೂ ಒಳಿತಾಗಲಿ ಎನ್ನುವ ಮಹಾ ಸಂಕಲ್ಪವನ್ನಿಟ್ಟುಕೊಂಡು ಶ್ರೀ gokarna partagali ಜೀವೋತ್ತಮ ಮಠದ ಈಗಿನ ಪೀಠಾಧಿಕಾರಿಗಳಾದ shrimad vidyadheesh ತೀರ್ಥ ಸ್ವಾಮೀಜಿಯವರು ಶ್ರೀ ಸಂಸ್ಥಾನ ಮಠಕ್ಕೆ 550 ವರ್ಷಗಳು ಪೂರ್ಣವಾದ ಸವಿನೆನಪಿಗಾಗಿ 550 ದಿವಸಗಳಲ್ಲಿ 550 ಕೋಟಿ ಶ್ರೀ ರಾಮನಾಮ ತಾರಕ ಮಂತ್ರ ಅಭಿಯಾನಕ್ಕೆ ದಿನಾಂಕ 17/4/2024ರಂದು ಈ ವರ್ಷದ ರಾಮನವಮಿಯಂದು ಮುಂಬೈನಲ್ಲಿ ಚಾಲನೆ ನೀಡಿದ್ದಾರೆ. ಇದೊಂದು ಸಾಮಾನ್ಯ ಜನರಲ್ಲಿ ಆಧ್ಯಾತ್ಮಿಕ ಕ್ರಾಂತಿಯನ್ನೇ ಉಂಟು ಮಾಡಬಲ್ಲ ಮಹತ್ತರ ಅಭಿಯಾನ ಎಂದರೆ ತಪ್ಪಾಗಲಾರದು. ಈ ಅಭಿಯಾನವು 2025ರ ಅಕ್ಟೋಬರ್ 18ರ ತನಕ ಬರೋಬ್ಬರಿ 550 ದಿವಸಗಳ ಕಾಲ ನಡೆಯಲಿದೆ. ಮಂತ್ರ ಪಠಣದಲ್ಲಿ ಅತ್ಯಂತ ಸರಳವಾದ ಮಂತ್ರವೆಂದರೆ ಅದು ಶ್ರೀರಾಮನಾಮ ಜಪ. ರಾಮನಾಮ ಜಪದಲ್ಲಿಯೂ ಹಲವು ಮಂತ್ರಗಳಿವೆ. ಇವುಗಳಲ್ಲಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಈ ಮಂತ್ರಕ್ಕೆ ರಾಮ ತಾರಕ ಮಂತ್ರ ಅನ್ನುತ್ತಾರೆ. ಜಪಿಸಲು ಸುಲಭ, ಪರಿಣಾಮವೂ ಅದ್ಭುತ. ತಾರಕ ಎಂದರೆ ಕಷ್ಟಗಳನ್ನು ಪರಿಹರಿಸುವುದು ಎಂದು ಅರ್ಥ. ರಾಮ ತಾರಕ ಮಂತ್ರ ಜಪದಿಂದ ಎಲ್ಲ ಕಷ್ಟಗಳು ನಾಶವಾಗುತ್ತವೆಯಂತೆ. ನಿರಂತರ ಸ್ಮರಣೆಯಿಂದ ಸರ್ವ ಪಾಪಗಳಿಂದ ಜೀವಿ ಮುಕ್ತನಾಗಿ ಇಹದಲ್ಲಿ ಸುಖಮಯ ಜೀವನವನ್ನು ಬಾಳುವುದರೊಂದಿಗೆ ಪರದಲ್ಲಿಯೂ ಜೀವನ್ಮುಕ್ತಿಯ ಮಹಾಭಾಗ್ಯ ದೊರಕುತ್ತದೆ ಎಂದು ಶ್ರೀರಾಮ ತಾರಕ ಮಂತ್ರದ ಮಹತ್ವವನ್ನು ವಿವರಿಸಲಾಗಿದೆ. ಪುರಂದರದಾಸರು ಸಹ ತಮ್ಮ ಒಂದು ಪದ್ಯದಲ್ಲಿ ರಾಮ ಮಂತ್ರವ ಜಪಿಸೋ ಏ ಮನುಜ, ರಾಮ ಮಂತ್ರವ ಜಪಿಸೋ, ಆ ಮಂತ್ರ ಈ ಮಂತ್ರ ಜಪಿಸಿ ನೀ ಕೆಡಬೇಡ, ಸೋಮಶೇಖರ ತನ್ನ ಭಾಮೆಗೆ ಪೇಳಿದ ಮಂತ್ರ ರಾಮ ಮಂತ್ರವ ಜಪಿಸೋ ಎಂದು ರಾಮಮಂತ್ರ ಮಹಿಮೆಯನ್ನು ಕೊಂಡಾಡಿದ್ದಾರೆ.
ಸೋಮಶೇಖರರೆಂದರೆ ಶಿವ ಅಥವಾ ಈಶ್ವರ. ಅವರು ಸಹಸ್ರನಾಮವನ್ನು ಪಠಿಸಿ ನಂತರ ಭೋಜನ ಸ್ವೀಕರಿಸುತ್ತೇನೆ ಎಂದ ತನ್ನ ಪತ್ನಿ ಪಾರ್ವತಿಗೆ ಶ್ರೀರಾಮ ಮಂತ್ರಕ್ಕೆ ಸಹಸ್ರನಾಮದಷ್ಟೇ ಮಹಿಮೆ ಇದೆ ಎಂದು ಶ್ರೀರಾಮನಾಮದ ಮಹಿಮೆಯನ್ನು ವಿವರವಾಗಿ ಹೇಳಿದರಂತೆ. ರಾಮ ಎಂಬೆರಡು ಅಕ್ಷರಗಳಲ್ಲಿ ರಾ ಇದು ಅಗ್ನಿ ಬೀಜ ಮಂತ್ರವಾದರೆ ಮ ಅನ್ನುವುದು ಅಮೃತ ಬೀಜ ಮಂತ್ರವಂತೆ. ಆ ಕಾರಣದಿಂದ ಅಗ್ನಿಯಿಂದ ಕಷ್ಟಗಳು ದಹಿಸಿ ಹೋದರೆ ಅಮೃತದಿಂದ ಸರ್ವ ಯಶಸ್ಸು ದೊರಕುತ್ತದೆ. ಅಲ್ಲದೆ ಬಾಯಿ ಹಾಗೂ ಗಂಟಲಿಗೆ, ಶ್ವಾಸಕೋಶ, ಹೃದಯದ ಮೂಳೆ ಹಾಗೂ ನರಗಳಿಗೆ ಉತ್ತಮ ವ್ಯಾಯಾಮ ದೊರಕಿ ಅಲ್ಲಿರುವ ಸಮಸ್ಯೆಗಳು ರಾಮನಾಮ ಮಂತ್ರ ಜಪ ಪಠಣದಿಂದ ತನ್ನಷ್ಟಕ್ಕೆ ಪರಿಹಾರವಾದ ಹಲವಾರು ಉದಾಹರಣೆಗಳಿವೆ. ಆದ್ದರಿಂದ ಶ್ರೀರಾಮ ಮಂತ್ರವನ್ನು ನಿರಂತರವಾಗಿ ಜಪಿಸುವುದರಿಂದ ಆರೋಗ್ಯ, ಸುಖ, ಸಂಪತ್ತು, ಶಾಂತಿ ಎಲ್ಲವೂ ಪ್ರಾಪ್ತವಾಗುತ್ತದೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಹಿಂದೂಗಳ ಮಹಾಕಾವ್ಯ ರಾಮಾಯಣವನ್ನು ಓದುವುದರಿಂದ ಮನೋಶುದ್ಧಿ, ಶ್ರವಣಶುದ್ಧಿ ದೊರಕುತ್ತದಂತೆ. ಶ್ರೀಕೃಷ್ಣನು ಮಹಾಮಹಾ ರಾಕ್ಷಸರನ್ನು ಸಂಹಾರ ಮಾಡಿದ, ಅಹಂಕಾರಿಗಳಿಗೆ ಬುದ್ಧಿ ಕಲಿಸಿದ, 100 ಜನ ಕೌರವರ ಸಹಿತ ಬೃಹತ್ ಕುರು ಸೈನ್ಯವನ್ನು ನಾಶಗೊಳಿಸಿದ. ಅಂತಹ ಅಸಾಮಾನ್ಯ ಕೆಲಸಗಳನ್ನು ಸಾಮಾನ್ಯರಾದ ನಮ್ಮಿಂದ ಮಾಡಲಿಕ್ಕಾಗದು. ಆದರೆ ಪಿತೃವಾಕ್ಯ ಪರಿಪಾಲನೆಗೈದು ಬಂದ ಎಲ್ಲ ರೀತಿಯ ಕಷ್ಟ, ದುಃಖ, ಅವಮಾನಗಳನ್ನು ಸಾಮಾನ್ಯರಂತೆ ಅನುಭವಿಸಿದ ಶ್ರೀರಾಮಚಂದ್ರ ಸಾಮಾನ್ಯರಂತೆ ಬದುಕಿ ಎಲ್ಲರಿಗೂ ಆದರ್ಶಪ್ರಾಯರಾದ. ಆದ್ದರಿಂದ ಹಿರಿಯರು ಹೇಳುತ್ತಾರೆ, ಶ್ರೀರಾಮಚಂದ್ರನು ಬದುಕಿದಂತೆ ಬದುಕಬೇಕಂತೆ, ಶ್ರೀಕೃಷ್ಣ ಪರಮಾತ್ಮನು ಹೇಳಿದ್ದನ್ನು ಮಾಡಬೇಕಂತೆ. ಇಂದಿನ ತರುಣ ಜನಾಂಗಕ್ಕೆ ಇದರಲ್ಲಿ ಮಹತ್ತರವಾದ ಸಂದೇಶ ಇದೆ ಎಂದು ನನಗೆನಿಸುತ್ತದೆ. 550 ದಿವಸಗಳ ಕಾಲ ನಡೆಯುವ ನಿರಂತರ ರಾಮನಾಮ ಜಪ ಅಭಿಯಾನದಿಂದ ಸಮಾಜ ಬಾಂಧವರು ಪರಸ್ಪರರನ್ನು ಅರಿತುಕೊಂಡು ಆತ್ಮೀಯ ಸಂಬಂಧವನ್ನು ಬೆಳೆಸಿಕೊಳ್ಳಲು ಒಂದು ಸದವಕಾಶವಿದ್ದಂತೆ. ಒಂದೇ ಮನೆಯವರಂತೆ ಕೂಡಿ ಬಾಳುವ ಸ್ಥಿತಿ ನಿರ್ಮಾಣವಾದರೆ ಅತಿಶಯೋಕ್ತಿಯಾಗಲಾರದು. 21ನೇ ಶತಮಾನದ ಯಂತ್ರಮಯವಾದ ಕಂಪ್ಯೂಟರೀಕೃತ ರಾಕೆಟ್ ಯುಗದಲ್ಲಿ ಈ ರೀತಿಯಲ್ಲೊಂದು ಆಧ್ಯಾತ್ಮಿಕ ಕ್ರಾಂತಿ ಘಟಿಸುತ್ತಿರುವುದು ಆಧ್ಯಾತ್ಮಿಕ ಇತಿಹಾಸದಲ್ಲಿ ನೂರಾರು ವರ್ಷಗಳ ಕಾಲ ದಾಖಲಾಗಿ ಉಳಿಯುವಂತಹ ವಿಷಯ. ತತ್ಸಂಬಂಧ karnataka, ಗೋವಾ, ಮಹಾರಾಷ್ಟ್ರಗಳಲ್ಲಿ ಹಳ್ಳಿ, ನಗರ, ಮಹಾನಗರವೆನ್ನುವ ಭೇದ ಭಾವವಿಲ್ಲದೆ ಸಮಾಜದ ದೇವಸ್ಥಾನ, ಸಮಾಜ ಮಂದಿರ ಸಹಿತ ಮುಖ್ಯ ಕೇಂದ್ರ ಮತ್ತು ಉಪಕೇಂದ್ರಗಳು ಸೇರಿ 150ಕ್ಕಿಂತ ಹೆಚ್ಚಿನ ಕೇಂದ್ರಗಳಲ್ಲಿ ಶ್ರೀಮಠದ ಆರಾಧ್ಯ ದೇವರಾದ ಶ್ರೀರಾಮಚಂದ್ರ ದೇವರ ಫೋಟೋವನ್ನು ಇಡಲಾಗಿದೆ.
ಪ್ರತಿ ದಿವಸ ಅದಕ್ಕೆ ವಿವಿಧ ರೀತಿಯ ಹೂಮಾಲೆಯನ್ನು ಏರಿಸಿ ಅಲಂಕಾರ ಮಾಡಲಾಗುತ್ತದೆ. ಪ್ರತಿ ದಿವಸ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜ ಬಾಂಧವರು ಒಗ್ಗೂಡಿ ಆಗಮಿಸಿ ಆ ಫೋಟೋದ ಮುಂದೆ ಕುಳಿತು ಶ್ರೀರಾಮನಾಮ ಜಪ ಪಠಣಗೈಯುತ್ತಿದ್ದಾರೆ. ಮೊದಲಿಗೆ ಪುರೋಹಿತರ ದ್ವಾರ ಸಂಕಲ್ಪಗೈದು ರಾಮನಾಮ ಜಪ ಪಠಣ ಆರಂಭವಾಗುತ್ತದೆ. ಕೊನೆಗೆ ಮಂಗಳಾರತಿಯೂ ನಡೆಯುತ್ತದೆ. ಯಾರಾದರೂ ಭಕ್ತರು ತಯಾರಿಸಿ ತಂದ ಪ್ರಸಾದ ವಿತರಣೆಯೂ ನಡೆಯುತ್ತದೆ. ಪ್ರತಿ ದಿವಸ ಪ್ರತಿಯೊಂದು ಊರಿನಲ್ಲಿಯೂ ಧಾರ್ಮಿಕ ಕಾರ್ಯ ನಡೆಯುತ್ತಿರುವಂತೆ ಭಾಸವಾಗುತ್ತದೆ. ಇದರಿಂದ ಸಮಾಜ ಬಾಂಧವರು ಪರಸ್ಪರ ಸಮ್ಮಿಲನಕ್ಕೆ, ಆಧ್ಯಾತ್ಮಿಕ ಉನ್ನತಿಗೆ ಹಾಗೂ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಹೊಂದಲು ಉತ್ತಮ ಅವಕಾಶವನ್ನು ಪೂಜ್ಯ ಸ್ವಾಮೀಜಿಯವರು ಒದಗಿಸಿಕೊಟ್ಟಂತಾಗಿದೆ. ತನ್ಮೂಲಕ ಸಮಾಜ ಬಾಂಧವರ ಸಂಘಟನೆಗೂ ಅವರ ಕಷ್ಟ ನಷ್ಟಗಳನ್ನು ಅರಿತುಕೊಳ್ಳಲು ಅನುಕೂಲತೆಯು ಸಮಾಜದ ಹಿರಿಯರಿಗೆ ದೊರಕುತ್ತದೆ. 12 ವರ್ಷದೊಳಗಿನ ಮಕ್ಕಳು ಈ ತಾರಕ ಮಂತ್ರ ಜಪ ಅಭಿಯಾನದಲ್ಲಿ ಭಾಗವಹಿಸುವಂತಿಲ್ಲ. ಸೂತಕದ ಸಂದರ್ಭದಲ್ಲಿಯೂ ಭಾಗವಹಿಸುವಂತಿಲ್ಲ. ಮತ್ತು ಶ್ರೀರಾಮ ಜಪವನ್ನು ಪಠಿಸುವಾಗ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂದು ತ್ರಯೋದಶಾಕ್ಷರಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಬೇಕು ಎನ್ನುವ ಸರಳ ನಿಯಮಗಳೂ ಇವೆ. ಅಂದಾಗ ಮಾತ್ರ ಅದರ ಪರಿಣಾಮ ಜಪಿಕರಿಗೆ ದೊರಕುತ್ತದೆ. ಪೂಜ್ಯ ಸ್ವಾಮೀಜಿಯವರು 550 ಕೋಟಿ ಶ್ರೀರಾಮನಾಮ ಜಪದ ಸಂಕಲ್ಪ ಮಾಡಿದ್ದರೂ ಸಮಾಜ ಬಾಂಧವರ ಉತ್ಸಾಹ ಗಮನಿಸಿದರೆ ಶ್ರೀರಾಮನಾಮ ಮಂತ್ರಜಪ ಅದಕ್ಕಿಂತ ಮಿಕ್ಕಿದರೂ ಆಶ್ಚರ್ಯವಿಲ್ಲ. ರವಿವಾರ, ಏಕಾದಶಿ ಹಬ್ಬಗಳಂದು ದಿನಪೂರ್ತಿ ವಿಶೇಷ ರಾಮನಾಮ ತಾರಕ ಮಂತ್ರ ಅಭಿಯಾನವನ್ನು ಹಲವಾರು ಪಾಳಿಗಳಲ್ಲಿ ಹಲವಾರು ಕಡೆ ಆಯೋಜಿಸಲಾಗುತ್ತದೆ. ನಾವು ಒಂದು ವಿಷಯವನ್ನು ಯಾವಾಗಲೂ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ದೇವರು ಯಾರಾದರೊಬ್ಬರಿಗೆ ಉತ್ತಮ ಅವಕಾಶ ನೀಡಿ ಅದಕ್ಕೆ ಬೇಕಾದ ಸೌಲಭ್ಯ ಕೊಟ್ಟನೆಂದರೆ ಅದು ಖಂಡಿತ ದೇವರ ಲಾಭಕ್ಕಾಗಿ ಅಲ್ಲ, ಭಕ್ತರ ಮೇಲಿನ ಪ್ರೀತಿಯಿಂದ, ಭಕ್ತರ ಕೀರ್ತಿ ಪ್ರತಿಷ್ಠೆ ಬೆಳೆಯಲಿ ಎಂಬ ಕೃಪೆಯಿಂದ ದೇವರು ಆ ರೀತಿ ಮಾಡಿರುತ್ತಾನೆ. ಅದೇ ರೀತಿ shrimad vidyadheesh ತೀರ್ಥ ಸ್ವಾಮೀಜಿಯವರು ಸಂಕಲ್ಪಿಸಿದ ಈ ಬೃಹತ್ ಶ್ರೀರಾಮನಾಮ ತಾರಕ ಅಭಿಯಾನವೂ ಸಹ ಭಕ್ತರ ಹಾಗೂ ಶಿಷ್ಯಕೋಟಿಯ ಮೇಲಿನ ಪ್ರೀತಿ, ಆರೋಗ್ಯ ರಕ್ಷಣೆ ಹಾಗೂ ಅಭಿವೃದ್ಧಿಗಾಗಿ ಎನ್ನುವುದನ್ನು ನಾವೆಲ್ಲರೂ ಅರಿತುಕೊಳ್ಳಬೇಕು. ನಮ್ಮ ಸನಾತನ ಸಂಸ್ಕೃತಿಯ ಉಳಿವಿಗಾಗಿ ಹೊಸ ಪೀಳಿಗೆಯ ಜನ ಅದನ್ನು ಅರಿತುಕೊಂಡು ಸುಖಜೀವನ ಬಾಳುವಂತೆ ಮಾಡಲು ಸಮಾಜಕ್ಕೆ ಹಾಗೂ ಸಮಾಜ ಬಾಂಧವರಿಗೆ ಆಶೀರ್ವಾದ ಪೂರ್ವಕವಾಗಿ ಇಂತಹ ಒಂದು ಮಹಾ ಅವಕಾಶವನ್ನು ಒದಗಿಸಿಕೊಟ್ಟ ಶ್ರೀಮಠದ 24ನೇ ಪೀಠಾಧಿಪತಿಗಳಾದ shrimad vidyadheesh ತೀರ್ಥ ಸ್ವಾಮೀಜಿಯವರ ದೂರದರ್ಶಿತ್ವ ಹಾಗೂ ಸಮಾಜ ಪ್ರೇಮ, ಅದರಂತೆ ಅಯೋಧ್ಯಾಧಿಪತಿ ಶ್ರೀರಾಮಚಂದ್ರ ದೇವರ ಕೃಪಾಶೀರ್ವಾದಗಳು ಜಾತಿ ಮತಗಳ ಗೊಡವೆ ಇಲ್ಲದೆ ಸರ್ವರಿಗೂ ದೊರಕಿ ಸರ್ವರಲ್ಲೂ ಐಕ್ಯತೆಯನ್ನು ತಂದು ಎಲ್ಲರನ್ನೂ ರಕ್ಷಿಸಲಿ ಎಂದು ಪರಮಾತ್ಮನಲ್ಲಿ ಪ್ರಾರ್ಥಿಸೋಣ.
ಈ ವಿಡಿಯೋವನ್ನು ಮುಗಿಸುವ ಮುನ್ನ ರಾಮನಾಮ ಜಪ ಪಾರಾಯಣದಿಂದ ನಮಗೆ ಹೆಚ್ಚಿನ ಪ್ರತಿಫಲ ದೊರಕಬೇಕೆಂದರೆ ನಾವು ಅದನ್ನು ಯಾವ ರೀತಿ ಹೇಳಬೇಕೆಂಬ ಬಗ್ಗೆ ಕೆಲವು ಅನಿಸಿಕೆಗಳು. ಶ್ರೀರಾಮ ತಾರಕ ಮಂತ್ರವನ್ನು ಜಪಿಸುವಾಗ ಯಾಂತ್ರಿಕವಾಗಿ ಮಾಡಿದರೆ ಜಪಸಂಖ್ಯೆ ಮಾತ್ರ ಹೆಚ್ಚಬಹುದೇ ವಿನಃ ಅದರಿಂದ ದೊರಕಬಹುದಾದ ಯಾವುದೇ ಪ್ರಯೋಜನಗಳು ದೊರಕುವುದಿಲ್ಲ. ಮೊದಲನೆಯದಾಗಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎನ್ನುವ ತ್ರಯೋದಶಾಕ್ಷರಿ ಮಂತ್ರವನ್ನು ಸ್ಪಷ್ಟವಾಗಿ ಉಚ್ಚರಿಸಬೇಕು. ಕೆಲವರು ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅನ್ನುತ್ತಾರೆ. ಆಗ ನಾವು 10 ಅಕ್ಷರಗಳನ್ನು ಮಾತ್ರ ಉಚ್ಚರಿಸಿದಂತಾಗುತ್ತದೆ. ನಾವು ಮಂತ್ರಜಪಕ್ಕೆ ಕುಳಿತ ನಂತರ ಸಂಸಾರದ ಉದ್ಯೋಗದ ಚಿಂತೆಯನ್ನು ಮಾಡಬಾರದು. ಕೇವಲ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎನ್ನುವ ಮಂತ್ರಜಪವನ್ನು ಗಟ್ಟಿಯಾಗಿ ಉಚ್ಚರಿಸುವುದು. ನಮ್ಮ ಕಿವಿಗಳ ಮೇಲೆ ಬಂದು ಅಪ್ಪಳಿಸುವ ಸಾಮೂಹಿಕ ಮಂತ್ರ ಜಪಗಳನ್ನು ತದೇಕ ಚಿತ್ತದಿಂದ ಗಮನಿಸುತ್ತಿರುವುದು. ಆಗ ನಿಮ್ಮ ಶರೀರ ಹಾಗೂ ಮನಸ್ಸಿನೊಳಗೆ ಆಗುವ ಕಂಪನ ಹಾಗೂ ಅದರಿಂದ ದೊರಕುವ ಸಮಾಧಾನವನ್ನು ಅನುಭವಿಸಬಹುದು. ಮನಸ್ಸು ತೊಳಲಾಟವಿಲ್ಲದೆ ಶಾಂತ ಭಾವನೆಯಲ್ಲಿಯೇ ಇರುತ್ತದೆ. ರಾಮನಾಮ ಜಪಕ್ಕೆ ಕುಳಿತಾಗ ಶ್ರೀರಾಮಚಂದ್ರ ದೇವರ ಉದಾತ್ತ ಗುಣಗಳನ್ನು ಸ್ಮರಣೆಗೆ ತಂದುಕೊಳ್ಳಬೇಕು. ಆತ ಎಲ್ಲ ಜೀವಿಗಳಿಗೂ ಒಳ್ಳೆಯದಾಗಲಿ ಎಂದು ಬಯಸುತ್ತಿದ್ದ. ಎಲ್ಲರ ಮೇಲೆ ಕ್ಷಮೆಯನ್ನು ತೋರಿಸುತ್ತಿದ್ದ. ಆತನಿಗೆ ಯಾರ ಬಗ್ಗೆಯೂ ಅಸೂಯೆ ಇರಲಿಲ್ಲ. ಧೈರ್ಯಶಾಲಿ, ಅಹಂಕಾರ ಇಲ್ಲದವನು, ಎಲ್ಲರನ್ನೂ ಗೌರವಿಸುತ್ತಿದ್ದನು. ಸೂರ್ಯವಂಶದ ಮಹಾ ಚಕ್ರವರ್ತಿಯಾಗಿದ್ದರೂ ತಂದೆಯು ಕೈಕೇಯಿಗೆ ಕೊಟ್ಟ ಭಾಷೆಯನ್ನು ನಡೆಸುವುದಕ್ಕಾಗಿ ಪತ್ನಿ ಸೀತೆ ಹಾಗೂ ಸಹೋದರ ಲಕ್ಷ್ಮಣನೊಂದಿಗೆ ಅವರು ಅನುಭವಿಸಿದ ಕಷ್ಟ, ದುಃಖ, ವಿರಹ ಇವೆಲ್ಲವುಗಳನ್ನು ಅಕ್ಷರಗಳಲ್ಲಿ ಬರೆಯಲು ಅಸಾಧ್ಯವಾದಷ್ಟು ಮಹಾಪರ್ವತದಷ್ಟು ದೊಡ್ಡದಿದೆ. ಈ ಎಲ್ಲವನ್ನು ಅನುಭವಿಸಿ ಅಂತಿಮವಾಗಿ ಆತ ಜಯಶಾಲಿಯಾಗಿ ಅಯೋಧ್ಯಾಧಿಪತಿಯಾಗುತ್ತಾರೆ. ಅಂದರೆ ಹಿರಿಯರನ್ನು ಗೌರವಿಸುವುದು, ಜೀವನದಲ್ಲಿ ಯಾವುದೇ ಕಷ್ಟ, ನಷ್ಟ, ಅಪಮಾನಕ್ಕೆ ಅಂಜದೆ ಇರುವುದು, ಸತತ ಪ್ರಯತ್ನಶೀಲರಾಗಿರುವುದು, ನಿರಹಂಕಾರಿಯಾಗಿ ಬೇರೆಯವರಿಗೆ ಅನ್ಯಾಯ ಬಗೆಯದೆ ಬದುಕಿದರೆ ಖಂಡಿತ ಜೀವನದಲ್ಲಿ ಯಶಸ್ಸು, ಕೀರ್ತಿ, ಸಂಪತ್ತು ಎಲ್ಲವನ್ನೂ ಪಡೆಯಲು ಸಾಧ್ಯವಿದೆ ಎಂದು ಶ್ರೀರಾಮಚಂದ್ರ ಸೀತಾಮಾತೆಯರ ಜೀವನ ನಮಗೆ ತಿಳಿಸುತ್ತದೆ. ಈ ವಿಡಿಯೋಕ್ಕೆ ಅಗತ್ಯವಾದ ವಿಡಿಯೋ ಕ್ಲಿಪ್ಗಳನ್ನು ಕಳುಹಿಸಿಕೊಟ್ಟು ಉಪಕರಿಸಿದ ಶ್ರೀ ಪ್ರಕಾಶ್ ನಾಯಕ್ ಆವರ್ಸ, ಶ್ರೀ ಜಗದೀಶ್ ಪೈ ಬೆಂಗಳೂರು, ಶ್ರೀ ಪಾಂಡುರಂಗ್ ಪೈ ಶಿರಸಿ, ಶ್ರೀಮತಿ ಚಂದ್ರಕಲಾಕಿಣಿ ನಾಯ್ಕನಕಟ್ಟೆ, ಶ್ರೀ ವಿಠ್ಠಲ್ದಾಸ್ ಪ್ರಭು ಉಪ್ಪುಂದ, ಶ್ರೀ MB pi Kumta, Shri Vasudev Prabhu Dandeli, Shri Sridhar Nayak Ekkambi, Shri Kashinath pi Siddapura, Shri B Lakshminarayan Kini Belagavi ಇವರೆಲ್ಲರಿಗೂ ಹೃದಯ ತುಂಬಿದ ಕೃತಜ್ಞತೆಗಳು.
ನಮ್ಮ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ತಕ್ಷಣ ಸಬ್ಸ್ಕ್ರೈಬ್ ಬಟನ್ ಅಮುಕಿ ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿಸುತ್ತೇನೆ. ಸರ್ವರಿಗೂ ಧನ್ಯವಾದಗಳು.